ನಮಸ್ಕಾರ. Praise the Lord Jesus. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಯವನಸ್ಥರೇ, ಹಿರಿಯರೇ, ದೇವರ ವಾಕ್ಯವನ್ನು ಪ್ರೀತಿ ಮಾಡಿ ಪ್ರತಿನಿತ್ಯ ಆತನಿಂದ ಬರುವಂಥ ವಾಕ್ಯಗಳು ಏನಾಗಿರುತ್ತದೋ, ಏನು ಮಾತನಾಡುತ್ತದೋ ಎಂದು ಕಾದುಕೊಳ್ಳುತ್ತಿದ್ದೀರಲ್ಲವ? ಈ ವಿಡಿಯೋನ ಆಯ್ಕೆ ಮಾಡಿಕೊಂಡು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಪ್ರಿಯ ದೇವಜನವೇ, ದೇವರು ನಮ್ಮೊಟ್ಟಿಗೆ ಪ್ರತಿನಿತ್ಯ ಒಂದಲ್ಲ ಒಂದು ವಿಷಯದಿಂದ ಮಾತನಾಡುತ್ತಾ ಇರುತ್ತಾರೆ. ಅದರಂತೆ ಈ ದಿನವೂ ಕೂಡ ದೇವರು ನಮಗೆ ಉತ್ತೇಜಿಸಿ ಮಾತನಾಡುವ ವಿಷಯ, ನಾವು ಯಾವಾಗಲೂ ಸಂತೋಷವಾಗಿರಬೇಕಂತೆ. ತಂದೆ ತಾಯಿಗಳು ಮಕ್ಕಳನ್ನು ಆಲ್ವೇಸ್ ಬಿ ಹ್ಯಾಪಿ ಅಂತಾರೆ. ಯಾವಾಗಲೂ ಸಂತೋಷವಾಗಿರಪ್ಪ, ಸುಖ ಸಮಾಧಾನ ಆಶೀರ್ವಾದ ನಿನ್ನದಾಗಲಿ ಎಂದು ಕೋರಿಕೊಳ್ಳುತ್ತಾರೆ. ನಮಗಿಷ್ಟವಾದವರನ್ನ ಯಾವಾಗಲೂ ಚಿಂತೆ ಮಾಡಬೇಡ, ಭಯ ಪಡಬೇಡ, ಸಂತೋಷವಾಗಿರುವಂತ ಹರಸ್ತೇವೆ. ಕಾರಣ ಏನು ಗೊತ್ತಾ? ಅವರು ಸಂತೋಷವಾಗಿರಬೇಕು ಎಂಬುದಾಗಿ. ಮನುಷ್ಯರೇ, ಕುಟುಂಬಸ್ಥರೇ, ತಂದೆ ತಾಯಿಗಳೇ, ಪ್ರೀತಿ ಮಾಡುವಂಥವರೇ ಈ ರೀತಿ ನಮಗೆ ಹೇಳಿದರೆ, ಮಹಾಪ್ರೀತಿಯಿಂದ ಯಾವಾಗಲೂ ನಮ್ಮ ಒಳ್ಳೆಯದನ್ನೇ ಬಯಸುವಂಥ ದೇವರು ಇನ್ನೇನನ್ನು ಬಯಸುತ್ತಾರಲ್ವ? ಹಾಗಾದರೆ ಈ ದಿನ ನಾವು ಧ್ಯಾನ ಮಾಡಲಿಕ್ಕೆ ಹೋಗುತ್ತಾ ಇರುವಂಥ ವಿಷಯ ಏನಂದರೆ, ನಾವು ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಲಿಕ್ಕೆ ನಾಲ್ಕು ಕಾರಣಗಳು. ಯಾಕೆ ನಾವು ಯಾವಾಗಲೂ ಸಂತೋಷಿಸಬೇಕು ಅನ್ನೋದಕ್ಕೆ ದೇವರ ವಾಕ್ಯದಿಂದ ನಮಗೆ ನಾಲ್ಕು ಕಾರ್ಯಗಳನ್ನು ತಿಳಿಸ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಒಂದು ವಾಕ್ಯವನ್ನು ಓದಿಕೊಳ್ಳೋಣ ಬನ್ನಿ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕು ಮತ್ತು ಐದನೆಯ ವಾಕ್ಯ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ತಿರುಗಿ ಹೇಳುತ್ತೇನೆ. ನಿಮ್ಮ ಸೈರಣೆಯು ಎಲ್ಲ ಮನುಷ್ಯರಿಗೆ ಗೊತ್ತಾಗಲಿ. ಆಮೇನ್, ಹಾಲೆಲೂಯ. ಪ್ರಿಯ ಜನವೇ, ಈ ವಾಕ್ಯ ಎಲ್ಲ ಹೇಳಿದಾಗ ಸೇವಕರೊಂದು ಮಾತು ಹೇಳ್ತಾರೆ. ಈ ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ ಎಂದು ಹೇಳಿದ ಈ ಪೌಲ ಭಕ್ತನು ಎಂಥ ಸ್ಥಿತಿಯಲ್ಲಿದ್ದನು ಅಂತ ನಿಮಗೆ ಗೊತ್ತಿದೆಯಾ ಅಂತ ಪ್ರಾರಂಭ ಮಾಡ್ತಾರೆ. ನಿಜಾನೇ, ಅದು ಸತ್ಯವಾದ ಮಾತೇನೆ. ಯಾಕೆಂದರೆ ಈ ಮಾತುಗಳನ್ನು ಬರೆಯುವಾಗ ಪೌಲ ಭಕ್ತನು ತನ್ನ ಕೈಗಳಿಗೆ ಕಾಲುಗಳಿಗೆ ಸರಪಣಿಗಳಿಂದ ಕಟ್ಟಲ್ಪಟ್ಟವನು ಆಗಿದ್ದನು.
ಅಂತಹ ಸರಪಣಿಗಳು, ಸೆರೆಮನೆ, ಸಂಕಟ, ಅವಮಾನದ ಪರಿಸ್ಥಿತಿಯಲ್ಲಿದ್ದಂಥ ಪೌಲಭಕ್ತನು ತಾನು ಬರೆಯುತ್ತಿರುವಂಥ ವ್ಯಕ್ತಿಗಳಿಗೆ ನೀವು ಸಂತೋಷವಾಗಿರಬೇಕು ಅಂತ ದೇವರು ದೇವರ ವಾಕ್ಯವನ್ನು ಪ್ರಚೋದಿಸ್ತಾ ಇದೆ ಅಂತ ಹೇಳುತ್ತಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ತಂದೆ ತಾಯಿಗಳು ಎಷ್ಟು ತಮ್ಮ ಮನಸ್ಸಿನಲ್ಲಿ ದುಃಖ ದೂಡಗಳಿದ್ದರೂ ಕೂಡ ತಮ್ಮ ಮಕ್ಕಳು ಸಂತೋಷವಾಗಿರಬೇಕೆಂದು ಆಶಿಸ್ತಾರೆ. ಯಾಕೆಂದರೆ ಅದು ಪ್ರೀತಿ. ಅದೇ ರೀತಿ ನಾವು ನೋಡುತ್ತಾ ಇದ್ದೇವೆ, ಪೌಲ ಭಕ್ತನೂ ಕೂಡ ದೇವರಲ್ಲಿ ವಿಶ್ವಾಸವಿಟ್ಟಂಥ ನಾವು ಕೂಡ ಯಾವ ಸಂಕಟಗಳು ಸಮಸ್ಯೆಗಳು ನಮ್ಮನ್ನು ಕಾಡಿದಾಗಲೂ ಕೂಡ ನಾವು ಯಾವಾಗಲೂ ಸಂತೋಷವಾಗಿರಲಿಕ್ಕೆ ಪ್ರಯತ್ನಿಸಬೇಕೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಯಾಕೆ ಈ ವಾಕ್ಯದಲ್ಲಿ ನೋಡುವಾಗ ಯಾಕೆ ನಾವು ಸಂತೋಷವಾಗಿರಬೇಕು ಅಂತ ಹೇಳುವಾಗ ಒಂದು ಮಾತ್ರ ಸತ್ಯ ಘಟನೆ ಅಲ್ಲೇ ಹೇಳ್ತಾ ಇದೆ. ಈ ನಿಮ್ಮ ಸೈರಣೆಯು, ಅಂದರೆ ನೀವು ಏನು ಸಹಿಸ್ಕೊಳ್ತಾ ಇದ್ದೀರಲ್ಲ, ಈ ಸೈರಣೆಯು ಎಲ್ಲ ಮನುಷ್ಯರಿಗೆ ಗೊತ್ತಾಗಲಿ. ನೀವೇನು ಸಹಿಸ್ಕೊಳ್ತಾ ಇದ್ದೀರಾ ಅಂದರೆ, ನನಗೆ ದುಃಖ ಇದೆ ಎಂದು ನಾವು ಬಾಧೆಪಟ್ಟು ಅಳುವುದಕ್ಕಿಂತಲೂ ನಾವು ಆ ಪರಿಸ್ಥಿತಿಯಲ್ಲಿ ಕೂಡ ನಗನಗುತ್ತಾ, ಅಂದರೆ ನಗೋದಲ್ಲ, ಸಂತೋಷ ಅನ್ನೋದು ನಗೋದಲ್ಲ, ಸಂತೋಷ ಅನ್ನೋದು ಒಳಗಿಂದ ಉಕ್ಕಿ ಬರುವಂಥದ್ದು. ಮೇಲ್ನೋಟಕ್ಕೆ ಕೆಲವರನ್ನು ಚೆನ್ನಾಗಿದ್ದೀರಾ ಅಂದರೆ ಚೆನ್ನಾಗಿದ್ದೀನಿ ಅಂತಾರೆ. ಆದರೆ ಕೆಲವರು ನಗು ಒಳಗಡೆಯಿಂದ ಬರುವಾಗ ಆರ್ಟಿಫಿಷಿಯಲ್ ಸ್ಮೈಲ್, ನಿಜವಾದ ಸ್ಮೈಲ್ ಅಂದರೆ ನಿಜವಾದ ನಗು ಯಾವುದು, ಕೃತಕವಾದಂಥ ನಗು ಯಾವುದು ಅಂತ ಗೊತ್ತಾಗ್ಬಿಡ್ತದೆ. ನಮ್ಮ ಹೃದಯದಲ್ಲಿ ನಗು ಇರುವಾಗ ಆ ಕ್ಷಣ ಮಾತ್ರದಲ್ಲ, ದಿನವೆಲ್ಲ ನಮ್ಮ ಜೀವಿತದಲ್ಲಿ ನಗು ಅನ್ನೋದಿರುತ್ತೆ, ಅದು ನಿಜವಾದ ನಗು. ಆದರೆ ಮನುಷ್ಯರು ಮುಂದೆ ಬಂದಾಗ ನಕ್ಬಿಟ್ಟು ಆಮೇಲೆ ಮುಖ ಬಾಡಿಕೊಂಡು ಹೋಗುವುದು ಕೃತಕವಾದಂಥ ಸಂತೋಷವಾಗಿದೆ. ಈಗ ಪೌಲಭಕ್ತನು ಯಾಕೆ ನೀವು ಯಾವಾಗಲೂ ಕರ್ತನಲ್ಲಿ ಸಂತೋಷವಾಗಿರಬೇಕು ಅಂತ ಹೇಳುತ್ತಿದ್ದಾನೆ ಗೊತ್ತಾ? ಯಾಕೆಂದರೆ ನಿಮ್ಮ ಸೈರಣೆಯು ಎಲ್ಲ ಮನುಷ್ಯರ ಮುಂದೆ ಗೊತ್ತಾಗಬೇಕು. ಅಂದರೆ ಇವರಿಗೆ ಕಷ್ಟ ಇದ್ದಾಗ್ಯೂ, ಸೋಲು ಇದ್ದಾಗ್ಯೂ, ಇವರ ಗಂಡನ ಈ ಥರ ಆದಾಗ್ಯೂ, ಇವರ ಮನೆಯ ವಾತಾವರಣ ಹಿಂಗಿದ್ದಾಗಲೂ, ವ್ಯಾಪಾರದಲ್ಲಿ ಸೋತಾಗಲೂ, ಇನ್ನೂ ಪ್ರಯತ್ನಗಳು ಫಲಿಸದೇ ಇದ್ದಾಗಲೂ, ನೋಡಪ್ಪ ಇವರ ಧೈರ್ಯ ಮೆಚ್ಚಬೇಕಪ್ಪ, ಇದು ಸಣ್ಣ ಸಣ್ಣ ವಿಚಾರಗಳಿಗೆ ಇವರು ಕೋಪ ಮಾಡಿಕೊಳ್ಳಲ್ಲ, ಸಣ್ಣ ಸಣ್ಣ ವಿಚಾರಗಳಿಗೆ ಇವರು ದುಃಖ ಪಡಲ್ಲ, ಬದಲಾಗಿ ಎಲ್ಲವನ್ನು ಸೈರಣೆಯಿಂದ ಎದುರಿಸ್ತಾ ಇದ್ದಾರೆ ನೋಡಪ್ಪ ಅಂತ. ನೋಡಿ, ಕೆಲವು ಸಾರಿ ಸರಪಣಿಗಳು ಬೀಳ್ಬೋದು, ಜೈಲು ಪಾಲಾಗಬಹುದು, ಮೋಸಗಳಾಗಬಹುದು. ಆದರೆ ಆ ಸಂದರ್ಭದಲ್ಲಿಯೂ ಕೂಡ ಅಯ್ಯೋ ನೋಡಪ್ಪ, ನನ್ನ ಮನೆಯ ಪರಿಸ್ಥಿತಿ ನೋಡು, ನನ್ನ ಮನೆ ಮನೆಯಲ್ಲಿರೋದು ಪರಿಸ್ಥಿತಿ ನೋಡು, ನನ್ನ ಜೀವಿತ ನೋಡು ಅಂತ ಬೇರೆಯವರ ಮುಂದೆ ನಮ್ಮ ದುಃಖವನ್ನು ತೋರಿಸುವುದಕ್ಕಿಂತ ನಮ್ಮ ಸೈರಣೆಯನ್ನು ತೋರಿಸಬೇಕೆಂದು ದೇವರ ವಾಕ್ಯ ಹೇಳುತ್ತಿರುವುದನ್ನು ನೋಡುತ್ತಾ ಇದ್ದೇವೆ. ಹಾಗಾದರೆ ಈ ಒಂದು ಸೈರಣೆ ಅಂದರೆ ಈ ಸಂತೋಷ ನಾವು ಕರ್ತನಲ್ಲಿ ಏಕೆ ಸಂತೋಷ ಪಡಬೇಕು ಅನ್ನೋದಕ್ಕೆ Bible ನಾಲ್ಕು ಕಾರಣಗಳನ್ನು ಕೊಡ್ತಾ ಇದೆ. ನಾಲ್ಕನ್ನು ಧ್ಯಾನ ಮಾಡೋಣ ಬನ್ನಿ. ಮೊದಲನೇ ಕಾರಣ ಏನಂದರೆ, ದೇವರ ವಾಕ್ಯ ಹೇಳುತ್ತಿರುವಂಥದ್ದು ಮಲಾಕಿಯನ ಗ್ರಂಥ ಮೂರನೇ ಅಧ್ಯಾಯ ಅದರ ಐದು ಮತ್ತು ಆರನೆಯ ವಚನ. ಇದು ಸೇನಾಧೀಶ್ವರನಾದ ಯೆಹೋವನ ನುಡಿ. ಆದರೂ ಯೆಹೋವನಾದ ನಾನು ಮಾರ್ಪಟ್ಟಿಲ್ಲ. ಏನಂತ ಹೇಳ್ತಾ ಇದೆ? ಯೆಹೋವನಾದ ನಾನು ಮಾರ್ಪಟ್ಟಿಲ್ಲ, ಇದು ಯೆಹೋವನಾದ ನನ್ನ ನುಡಿ. ಹಾಲೆಲೂಯ. ದೇವಜನವೇ, ನಾವು ಯಾಕೆ ಕರ್ತನಲ್ಲಿ ಸಂತೋಷಿಸಬೇಕು ಅನ್ನುವಾಗ ಮೊದಲ ಕಾರಣ, ದೇವರು ಎಂದಿಗೂ ಬದಲಾಗನು. ನಾವು ನಂಬಿದ ಮನುಷ್ಯರು, ನಾವು ಆಶ್ರಯಿಸಿದ ಮನುಷ್ಯರು, ನಾವು ನೋಡಿದ ಮನುಷ್ಯರು ಊಸರವಳ್ಳಿಯಂತೆ ಬಣ್ಣ ಬದಲಾಯಿಸಿ, ಈ ಊಸರವಳ್ಳಿಯ ಬಣ್ಣ ನಿಮಗೆ ಗೊತ್ತಲ್ವಾ ಹೇಗೆ? ಅದು ಹಚ್ಚ ಹಸಿರಿನ ಗಿಡದ ಮೇಲಿರುವಾಗ ಹಸಿರಾಗಿಯೂ, ಮಣ್ಣಿನ ಮೇಲಾದಾಗ ಮಣ್ಣಿನ ಕಲರಾಗಿಯೂ, ಕಲ್ಲು ಮೇಲಿರುವಾಗ ಕಲ್ಲು ಕಲರಾಗಿಯೂ, ಒಂದು ಹಣ್ಣು ಮೇಲಿರುವಾಗ ಹಣ್ಣು ಕಲರಾಗಿಯೂ ಮಾರ್ಪಡುತ್ತದೆ. ಮನುಷ್ಯರು ಹಾಗೇನೆ. ಅವ್ರೇನು ಮಾಡಿಬಿಡ್ತಾರಂದರೆ, ಸ್ಥಳಕ್ಕೊಂದು ರೀತಿ, ವ್ಯಕ್ತಿಗೊಂದು ರೀತಿ, ತಮಗನಿಸಿದಾಗ ಒಂದು ರೀತಿಯಾಗಿ ಕಲ್ಲರ್ಗಳನ್ನು ಮಾರ್ಪಡಿಸುತ್ತಾ ಇರುತ್ತಾರೆ. ಮನುಷ್ಯರ ಆಧಾರದ ಮೇಲೆ ನಾವು ಸಂತೋಷ ಪಡೋಕ್ಕಾಗಲ್ಲ. ನಾನು ಯಾಕೆ ಯಾವಾಗಲೂ ಸಂತೋಷವಾಗಿರ್ತೇನೆ? ಯಾಕೆಂದರೆ ನಮ್ಮವರು ಯಾವಾಗಲೂ ಒಳ್ಳೆಯವರು ಅಂತ. ನಿಮ್ಮ ಮುಂದೆ ಒಳ್ಳೆಯವರಾಗಿರಬಹುದು, ಹಿಂದೆ ಏನೇನು ಮಾಡ್ತಾ ಇದ್ದಾರೋ, ಇವತ್ತು ಒಳ್ಳೆಯವರಾಗಿರ್ಬೋದು, ನಾಳೆ ಎಂಥವರಾಗ್ತಾರೋ ಯಾರಿಗೂ ಗೊತ್ತಾಗೋದಿಲ್ಲ. ನೋಡಿದವ್ರಿಗೆ ಅಬ್ಬಾ ಎಂಥ ಒಳ್ಳೆಯ ಹೆಂಡತಿ ಸಿಕ್ಕಿದ್ದಾಳಲ್ವಾ, ನಿನಗೆ ನಮ್ಮ ಒಳ್ಳೆ ಗಂಡ ಸಿಕ್ಕಿದ್ದಾನೆ, ಎಂಥ ಒಳ್ಳೆ ಫ್ಯಾಮ್ಲಿ, ಒಳ್ಳೆ ಎಂಥ ಆಫೀಸಪ್ಪ ಅಂತ ನೋಡಿ, ಬಿಲ್ಡಿಂಗ್ ನೋಡಿ, ಮನೆ ನೋಡಿ, ಆಚೆ ಬರುವ ವ್ಯಕ್ತಿಯನ್ನು ನೋಡಿ, ಅಬ್ಬಾ ಎಂಥವರು ಸಿಕ್ಕಿದಾರಪ್ಪ ಅಂತ. ಆದರೆ ನಿಜವಾದ ಉಳುಕು, ನಿಜವಾದ ಕೊರತೆ ಅವರಿಗೇ ಗೊತ್ತಾಗ್ತದೆ ಅಲ್ವಾ? ಆಫೀಸಲ್ಲಿ ಎಷ್ಟು ಟಾರ್ಚರ್ ಇದೆ, ಆ ಕೆಲಸ ಮಾಡೋ ಜಾಗದಲ್ಲಿ ಎಷ್ಟು ಒತ್ತಡ ಇದೆ, ಆ ಮನೆಯಲ್ಲಿ ಎಷ್ಟು ತೊಂದರೆ ಇದೆ, ಆ ವ್ಯಕ್ತಿಯೊಟ್ಟಿಗೆ ಎಷ್ಟೊಂದು ನೋವಿದೆ ಅಂತ ಅವ್ರಿಗೆ ಮಾತ್ರ ಗೊತ್ತಾಗ್ತದೆ. ಅದರರ್ಥ ನಾವು ವ್ಯಕ್ತಿ ಈ ಪರಿಸ್ಥಿತಿಗಳ ಆಧಾರದ ಮೇಲೆ ಸಂತೋಷವಾಗಿರ್ಲಿಕ್ಕಾಗಲ್ಲ. ಆದರೆ ದೇವರು ವಾಕ್ಯ ಹೇಳುತ್ತೆ, ನೀನು ಯಾಕೆ ಸಂತೋಷ ಪಡಬಹುದು ಎಂದರೆ ದೇವರು ಎಂದಿಗೂ ಮಾರ್ಪಡುವುದಿಲ್ಲ. ಹಾಲೆಲೂಯ. ನೀವು ನಂಬಿದ ದೇವರು ಎಂದಿಗೂ ಮಾರ್ಪಡುವುದಿಲ್ಲ.
ಆತನು ಮಾರ್ಪಡದ ದೇವರು. ಆದುದರಿಂದ ನೀವು ನಾನೇನು ಮಾಡ್ಬೋದು? ಧೈರ್ಯವಾಗಿ ಇರಬಹುದು. ಯಾವಾಗಲೂ ಆತನು ಸ್ಥಿರವಾಗಿರುವ ಆತನು. ಬೆಟ್ಟ ಗುಡ್ಡಗಳು ಮಾರ್ಪಡಬಹುದು, ಆಕಾಶ ಭೂಮಿಯು ಮಾರ್ಪಡಬಹುದು, ಸೂರ್ಯ ಚಂದ್ರ ನಕ್ಷತ್ರಗಳು ಮಾರ್ಪಡಬಹುದು, ಆದರೆ ಏಕರೀತಿಯಾಗಿರುವ ಆತನು ದೇವರಾಗಿದ್ದಾನೆ. ಆದುದರಿಂದ ಆತನನ್ನು ನಂಬಬಹುದು. ಅದಕ್ಕೆ ದೇವರು ಹೇಳ್ತಾರೆ, ದೇವರ ವಾಕ್ಯ ಹೇಳುತ್ತದೆ, ನಾನು ಯಾವಾಗಲೂ ಸ್ಥಿರವಾಗಿರುವುದರಿಂದ ನೀನು ಸಂತೋಷವಾಗಿರಬಹುದು, ನೀನು ನನ್ನ ಮೇಲೆ ನಂಬಿಕೆ ಇಟ್ಟು ಸಂತೋಷವಾಗಿರಬಹುದು ಅಂತ ದೇವರ ವಾಕ್ಯ ಹೇಳೋದನ್ನು ನಾವು ನೋಡುತ್ತಾ ಇದ್ದೇವೆ. ಎರಡನೆಯ ಕಾರ್ಯಕ್ಕೆ ನಾವು ಹೋಗುವಾಗ ನೆಹೆಮೀಯನ ಗ್ರಂಥ ಎಂಟನೇ ಅಧ್ಯಾಯ ಹತ್ತನೇ ವಚನಕ್ಕೆ ನಾವು ಹೋಗುವಾಗ, ಈ ದಿನವು ನಮ್ಮ ಕರ್ತನಿಗೆ ಪ್ರತಿಷ್ಠಿತ ದಿನವಾಗಿರುವುದರಿಂದ ವ್ಯಸನ ಪಡಬೇಡಿರಿ, ಯೆಹೋವನ ಆನಂದವೇ ನಿಮ್ಮ ಆಶ್ರಯವಾಗಿದೆ ಅಂದನು. ಆಮೇನ್, ಹಲ್ಲೆಲೂಯಾ. ಏನಂತ ಹೇಳ್ತದೆ? ಯೆಹೋವನ ಆನಂದವೇ ನಿಮ್ಮ ಆಶ್ರಯವಾಗಿದೆ ಎಂದು ಅಂದನು ಎಂದು ಹೇಳ್ತಾ ಇದೆ. ಇದರ ಅರ್ಥ ಏನಂದ್ರೆ, ನಾವೇನಾಗ್ತೀವಿ ಇಲ್ಲಿ ಮುಂದೆ ಮೇಲೆ ಹೇಳ್ತಾ ಇದೆ, ಈ ದಿನವು ನಮ್ಮ ಕರ್ತನಿಗೆ ಪ್ರತಿಷ್ಠಿತವಾಗಿರುವಂಥ ದಿನವಾಗಿರೋದ್ರಿಂದ ವ್ಯಸನ ಪಡಬೇಡ್ರಿ, ಯೆಹೋವನ ಆನಂದವೇ ನಿಮ್ಮ ಆಶ್ರಯ. ಯಾಕೆಂದರೆ ಅಲ್ಲಿ ಹೇಳುವುದು ಸಂತೋಷವು ಶತ್ರುವಿನ ವಿರುದ್ಧದ ಅಸ್ತ್ರವಾಗಿದೆ. ನೋಡಿ, ಶತ್ರುವಿನ ಮುಂದೆ ನಾವು ದುಃಖದಿಂದ ಬಲಹೀನವಾಗಿ ಕಾಣಿಸಿಕೊಂಡ್ರೆ ಅವನ ಬಲ ಹೆಚ್ಚುತ್ತದೆ. ನಿಜನ ಇಲ್ವಾ ನೀವೇ ಹೇಳಿ. ನಮ್ಮ ಶತ್ರು ಒಬ್ಬರು ಇದ್ದಾರೆ ಅಂತ ತಿಳ್ಕೊಳ್ಳಿ, ನಮ್ಮ ಹತ್ರ ಹಣ ಇಲ್ಲ, ನಮ್ಮ ಕೈಯಲ್ಲಿ ಆಗಲ್ಲ, ನಮಗೆ ಗೊತ್ತಿಲ್ಲ ಅಂದರೆ ಶತ್ರು ಏನು ಮಾಡ್ತಾನೆ? ಬಿಡು ಬಿಡು ಇನ್ನಷ್ಟೇ ಅಂತ ಉಬ್ಬಿಕೊಳ್ಳುತ್ತಾನೆ. ಅದೇ ನಮ್ಮ ದುಃಖ ಶತ್ರುವಿಗೆ ಸಂತೋಷ. ಅರ್ಥ ಆಗ್ತಿದೆಯಾ? ದುರಾತ್ಮನಿಗೂ ಕೂಡ ನಾವು ದುಃಖ ಪಡುವುದು ಅವನಿಗೆ ತುಂಬ ಸಂತೋಷ. ಅದಕ್ಕೆ ದೇವರು ಹೇಳ್ತಾ ಇದ್ದಾನೆ, ನಿನ್ನ ಶತ್ರುವಿನ ಮುಂದೆ ನೀನು ತಲೆ ತಗ್ಗಿಸಿದರೆ, ನಿನ್ನ ಶತ್ರುವಿನ ಮುಂದೆ ನೀನು ಅಳುತ್ತಾ ಕೂತರೆ, ನಿನ್ನ ಶತ್ರುವಿನ ಮುಂದೆ, ಶತ್ರು ಅಂದರೆ ಮನುಷ್ಯ ಆಗಿರ್ಬೋದು, ದುರಾತ್ಮನಾಗಿರ್ಬೋದು, ಸೈತಾನನ ಕೃತ್ಯಗಳು ಯಾವುದೇ ಆಗಿರ್ಬೋದು. ನೋಡಿ, ನಾವು ಬಲಹೀನಗೊಂಡ್ರೆ ಅವರಿಗೆ ಬಲ ಜಾಸ್ತಿ ಆಗ್ತದೆ. ಆದರೆ ಯಾವಾಗ ನೀವು ನಿಮ್ಮ ಹತ್ರ ಏನಿದ್ರೂ, ನಿಮ್ಮ ಮನೆಯಲ್ಲಿ ಏನಿಲ್ಲ ಅಂದರೂ, ನಿಮಗೆ ಜ್ಞಾನ ಇಲ್ಲ ಅಂದರೂ ಕೂಡ ನಿಮ್ಮ ಮುಖದಲ್ಲಿ ಮಂದಹಾಸ ಇರಬೇಕು, ನಿಮ್ಮ ಮುಖದಲ್ಲಿ ನಗು ಇರಬೇಕು. ಎಣ್ಣೆ ಮುಖ ಹಾಕ್ಕೊಂಡಿರಬಾರ್ದು, ದುಃಖದ ಮುಖವನ್ನು ಹಾಕ್ಕೊಂಡಿರಬಾರ್ದು. ನೀವು ಆ ರೀತಿ ದುಃಖ ಪಟ್ಟರೆ, ವೇದನೆ ಪಟ್ಟರೆ ಅದೇ ಥರ ಆಗೋಗುತ್ತೆ, ಶತ್ರುವಿಗೆ ಇನ್ನೂ ಆಸ್ಪದ ಆಗೋಗುತ್ತೆ. ಅದಕ್ಕೆ ದೇವ್ರ ವಾಕ್ಯ ಹೇಳ್ತಾ ಇರೋದೇನೆಂದರೆ, ನೀವು ಸಂತೋಷವಾಗಿದ್ದರೆ ಶತ್ರುವಿಗೆ ಏನಾಗಲ್ಲ, ಅದು ಅಸ್ತ್ರವಾಗ್ತದೆ, ಶತ್ರುವಿಗೆ ವಿರುದ್ಧವಾದ ಅಸ್ತ್ರ ಆಗ್ತದೆ. ಅಯ್ಯೋ ಏನಪ್ಪ ಇಷ್ಟು ಇವರು ಸಂತೋಷವಾಗಿದ್ದಾರೆ ಅಂದರೆ ಇವ್ರಿಗೇನೋ ಪ್ರೂಫ್ಗಳಿದಾವೆ ಇವ್ರ ಹತ್ರ, ಸಾಕ್ಷಿ ಆಧಾರಗಳೇನೋ ಇದಾವೆ ಇವ್ರ ಹತ್ರ, ಇವ್ರ ಹತ್ರ ಹಣ ಇದೆ ಇವ್ರ ಹತ್ರ, ಇವ್ರಿಗೆ ಯಾರೋ ಹಿಂದ್ಗಡೆ ನಿಂತಿದ್ದಾರೆ, ಇಲ್ಲಾಂದ್ರೆ ಇಷ್ಟು ನಗನಗ್ತಾ, ಇಷ್ಟು ಸಂತೋಷವಾಗಿ, ಇಷ್ಟು ಧೈರ್ಯವಾಗಿರ್ಲಿಕ್ಕೆ ಹೆಂಗೆ ಕಾರಣ ಆಗುತ್ತೆ? ಕೆಲವು ಸಾರಿ ನಮ್ಮ ಪಕ್ಷವಾಗಿ ಲಾಯರ್ಗಳಿರಲ್ಲ, ನಮಗೆ ಗೊತ್ತಿರೋ ಒಳ್ಳೆ ಡಾಕ್ಟರ್ಗಳಿರಲ್ಲ, ದುಡ್ಡಿರಲ್ಲ, ಅಧಿಕಾರಿಗಳಿರಲ್ಲ. ನಮ್ಮ ಸಂತೋಷವೇ ನಮ್ಮ ಸ್ವಾಮಿ. ನಮ್ಮ ಸಂತೋಷ ಯಾರು? ನಮ್ಮ ಸ್ವಾಮಿ. ನಮ್ಮ ಬಲ ಯಾರು? ನಮ್ಮ ಸ್ವಾಮಿ. ನಮಗೆ ಆದರಣೆ ಯಾರು? ನಮ್ಮ ಸ್ವಾಮಿ. ಎಲ್ಲದಕ್ಕೂ ಆತನೇ. ಪ್ರಿಯ ದೇವಜನವೇ, ನೀವು ದೇವರ ವಾಕ್ಯವನ್ನು ಅನುದಿನ ಧ್ಯಾನ ಮಾಡೋದ್ರಿಂದ ನಿಮಗೆ ಗೊತ್ತಾಗುತ್ತದೆ ದೇವರು ಹೇಗೆ ಧೈರ್ಯಪಡಿಸ್ತಾರೆ ಅಂತ. ಶತ್ರುಗಳ ಮುಂದೆ, ದಯಮಾಡಿ ಮೊನ್ನೆ ಪ್ರಸಂಗದಲ್ಲೂ ಹೇಳಿದ್ದೀನಿ ಅಂದುಕೊಳ್ತಾನೆ, ಶತ್ರುಗಳ ಮುಂದೆ ಎಣ್ಣೆ ಮುಖ ಹಾಕ್ಕೊಂಡು ಕೂರಬೇಡ್ರಿ. ನಿಮ್ಮ ಸಂತೋಷವೇ ಶತ್ರುವಿಗೆ ವಿರುದ್ಧವಾದ ಅಸ್ತ್ರ ಆಗ್ತದೆ. ನೀವು ನಿಮ್ಮ ದುಃಖವೇ ಶತ್ರುವಿಗೆ ಅಸ್ತ್ರವಾಗ್ತದೆ. ವಿರುದ್ಧವಾದ ಅಸ್ತ್ರ ಆಗಬೇಕು ಹೊರತು ನಮ್ಮ ಅವರಿಗೆ ಸಾಧಕವಾದ ಅಸ್ತ್ರವಾಗಿ ಮಾರ್ಪಡಬಾರದು. ಅದಕ್ಕೆ ಪೌಲನು ಹೇಳ್ತಾ ಇದ್ದಾನೆ, ಒಂದು ಏನಂದರೆ ನೀವು ಸಂತೋಷವಾಗಿ ಇರಬೇಕು, ಯಾಕೆಂದರೆ ದೇವರು ಬದಲಾಗಲ್ಲ. ನೀವು ಸಂತೋಷವಾಗಿರಬೇಕು, ಯಾಕೆಂದರೆ ಹಾಗೆ ಶತ್ರುವಿನ ವಿರುದ್ಧವಾದ ಅಸ್ತ್ರ ಅದು ಹಾಗೆ ಮಾರ್ಪಡುತ್ತದೆ ಎಂದು ಹೇಳುವಂಥ ಮಾತಾಗಿದೆ. ಮೂರನೇದಾಗಿ ನಾವು ದೇವರ ವಾಕ್ಯದಲ್ಲಿ ಕೀರ್ತನೆಗಳ ಗ್ರಂಥ ಇಪ್ಪತ್ತೆರಡನೇ ಅಧ್ಯಾಯ ಮೂರನೇ ವಚನದಲ್ಲಿ, ಇಸ್ರಾಯೇಲರ ಸ್ತೋತ್ರ ಸಿಂಹಾಸನದಲ್ಲಿರುವ ಆತನೇ ನೀನು ಪವಿತ್ರ ಸ್ವರೂಪನು ಎಂದು ಹೇಳುತ್ತಾ ಇದೆ. ಈ ವಾಕ್ಯದ ಆಕ್ಚುಲಿ ಇಂಗ್ಲಿಷ್ನ ಅರ್ಥವನ್ನು ನೀವು ಗಮನಿಸಿದರೆ ಏನು ಹೇಳ್ತಂದ್ರೆ, ಕರ್ತನ ಸನ್ನಿಧಾನವನ್ನು ಸಂತೋಷ ತರುತ್ತಂತೆ. ಅಂದರೆ ಎಲ್ಲಿ ಸಂತೋಷ ಇರುತ್ತೋ ಅಲ್ಲಿ ಸ್ವಾಮಿ ಇರ್ತಾರೆ. ಇಲ್ಲವೇ ಸ್ವಾಮಿ ಇರುವಂಥ ಸಮ್ಮುಖದಲ್ಲಿ ಇಲ್ಲವೇ ಸಾನ್ನಿಧ್ಯದಲ್ಲಿ ಸಂತೋಷ ಇರ್ತದೆ ಅಲ್ವಾ? ಯಾಕೆ ಪೌಲನು ಸರಪಣಿಗಳಲ್ಲಿರುವಾಗ ಯಾಕೆ ಸಂತೋಷಪಟ್ಟನು? ಯಾಕೆ ಅವರು ಸಂತೋಷಪಟ್ಟರು? ಕಾರಣ, ಸ್ವಾಮಿ ನಮ್ಮ ಸಂಗಡ ಇದ್ದಾರೆ, ಸುಖದಲ್ಲಿ ಮಾತ್ರವಲ್ಲ ದುಃಖದಲ್ಲಿಯೂ ನನ್ನ ಜೊತೆಯಲ್ಲಿದ್ದಾರೆ ಎಂದು ಅವರು ನಂಬಿದರು. ನಾನು ನಿಮಗೆ ಕೇಳ್ತೇನೆ, ನಿಮ್ಮ ಜೊತೆಯಲ್ಲಿ ದೇವರಿದ್ದಾರಾ? ದೇವರಿದ್ರೆ ನೀವು ದುಃಖ ಪಡ್ತೀರಾ? ಕರ್ತನಿದ್ದರೆ ಸಂತೋಷ ಪಡ್ತೀವಿ ತಾನೇ, ದುಃಖ ಪಡ್ತೀವಾ? ಇಲ್ಲ ತಾನೇ. ಖಂಡಿತ ನಾವು ದುಃಖ ಪಡಬಾರದು. ಇದು ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರಿಯ ದೇವಜನವೇ, ನೀವು ನಾನು ಸಂತೋಷ ಪಡುವಾಗ ಸ್ವಾಮಿಯ ಪ್ರಸನ್ನತೆ, ಸ್ವಾಮಿಯ ಸಾನ್ನಿಧ್ಯ ಇರುತ್ತದೆ. ಆದರೆ ನಾವು ದುಃಖಿಸುವಾಗ ಆತನ ಸಾನ್ನಿಧ್ಯವು ಅಷ್ಟಾಗಿರೋದಿಲ್ಲ. ಯಾಕೆಂದರೆ ದೇವರಿಗೆ ಅವಕಾಶ ನಾವು ಕೊಡೋದಿಲ್ಲ, ದುಷ್ಟನಿಗೆ ನಾವು ಅವಕಾಶವನ್ನು ಕೊಡ್ತಾ ಇರ್ತೇವೆ. ಸುಮ್ಮ ಸುಮ್ಮನೆ ಇವರು ಕರ್ತನಲ್ಲಿ ಯಾವಾಗಲೂ ಸಂತೋಷಿಸಿರಿ ಎಂದು ಹೇಳಿಲ್ಲ, ಕಾರಣಗಳಿದ್ದಾವೆ. ಬದಲಾಗದ ದೇವರಿದ್ದಾನೆ, ಅದಕ್ಕೆ ನೀವು ಸಂತೋಷಿಸಬೇಕು ಎಂದು ಹೇಳಿದನು. ಶತ್ರುವಿಗೆ ವಿರುದ್ಧವಾದ ಅಸ್ತ್ರ ಈ ಸಂತೋಷವಾಗಿದೆ ಮತ್ತು ಸಂತೋಷ ದೇವರ ಸಾನ್ನಿಧ್ಯವನ್ನು ತೋರಿಸುತ್ತದೆ. ಆ ದೇವರ ಸಾನ್ನಿಧ್ಯವನ್ನು ನಿಮಗೂ ನನಗೂ ತೋರಿಸುವಂಥದ್ದು ಈ ಒಂದು ಏನು ಸಂತೋಷವಾಗಿದೆ.
ಅದಕ್ಕೆ ಯಾವಾಗಲೂ ಬಿ ಹ್ಯಾಪಿ, ಬಿ ಹ್ಯಾಪಿ ಅಂತ ಹೇಳ್ತಾರೆ. ಬಿ ಹ್ಯಾಪಿ, ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ. Rejoice always, rejoice ಒಂದು ಹಾಡಿದೆ, rejoice rejoice and I will say again rejoice. ಮತ್ತೆ ಮತ್ತೆ ಹೇಳುತ್ತೇನೆ, ಸಂತೋಷ ಪಡಿರಿ. ಏನು ಕಷ್ಟ ಬಂದಿದೆ ಅಂತೇಳಿ ಹೋಗಿ ನಿಂತ್ಕೊಂಡು <laughs> ಅನ್ನೋದು ನಗೋದಲ್ಲ. ಆ ಸಮಸ್ಯೆಯಲ್ಲಿ ಕೂಡ ನಿಂತುಕೊಂಡು ಧೈರ್ಯದಿಂದ ಎದುರಿಸುವಂಥದ್ದೇ ಸಂತೋಷವಾಗಿದೆ. ಪ್ರಿಯ ದೇವಜನವೇ, ನಾವು ನೋಡುತ್ತಾ ಇದ್ದೇವೆ, ಯಾವಾಗ ಕರ್ತನ ಸಮ್ಮುಖದಿಂದ ಹೊರಗಡೆ ಒಂದು ವೇಳೆ ಮೋಶೆ ಆಗಿರ್ಬೋದು, ಬೇರೆ ಭಕ್ತರಾಗಿರ್ಬೋದು, ಬಂದಾಗ ಅವರ ಮುಖವು ಕಳೆಗೊಂಡಿತ್ತು. ಅವರ ಮುಖ ಕರ್ತನ ಪ್ರಭೆಯಿಂದ ತುಂಬಿತ್ತು. ಕರ್ತನ ಸಮ್ಮುಖ ಸಂತೋಷ, ಸಂತೋಷದ ಸ್ಥಳವೇ ಕರ್ತನ ಸಮ್ಮುಖ. ಇವತ್ತು ನಿಮ್ಮ ಮನೆ ಕರ್ತನ ಸಮ್ಮುಖವುಳ್ಳದ್ದಾಗಿದೆಯಾ? ಕರ್ತನ ಸಮ್ಮುಖ ಇಲ್ಲ ಅಂದರೆ ಸಂತೋಷ ಇರಲ್ಲ. ನಾ ಸಂತೋಷ ಇದೆ ಅಂದರೆ ಕರ್ತನ ಸಮ್ಮುಖ ಇರ್ತದೆ. ದೇವರಿಗೆ ಸ್ತೋತ್ರ. ಹಾಗಾದರೆ ಈ ಒಂದು ನಾವು ಕರ್ತನಲ್ಲಿ ಯಾಕೆ ಸಂತೋಷ ಪಡಬೇಕು ಅನ್ನೋದಕ್ಕೆ ನಾಲ್ಕನೆಯ ಕಾರಣ ಜ್ಞಾನೋಕ್ತಿಗಳ ಗ್ರಂಥ ಹದಿನೇಳನೆಯ ಅಧ್ಯಾಯ ಇಪ್ಪತ್ತ ಎರಡನೆಯ ವಾಕ್ಯ. ಹರ್ಷ ಹೃದಯವು ಒಳ್ಳೆ ಔಷಧ, ಕುಗ್ಗಿದ ಮನದಿಂದ ಒಣಮೈ. ಜ್ಞಾನಿಯಾದಂಥ ಸೊಲೊಮೋನನು ಹೇಳುತ್ತಿರುವಂಥ ಮಾತು, ಹರ್ಷ ಹೃದಯ ಒಳ್ಳೆ ಔಷಧ. ಎಷ್ಟೋ ಜನರು ಹೇಳ್ತಾ ಇರ್ತದೆ, ನೀವೇನಾದರೂ ಯಾವಾಗಲೂ ನಗುನಗುತ್ತಾ ಇದ್ದರೆ, ಅದೇ ಅದೊಂದು ಹಾಡಿದೆಯಲ್ಲ, ನಗುತ್ತಾ ನಗುತ್ತಾ ನೀ ಬಾಳು, ಏನೋ ನನಗೆ ಹಾಡು ಗೊತ್ತಿಲ್ಲ, ಬಟ್ ಆ ಪದ ಮಾತ್ರ ಗೊತ್ತು ನನಗೆ. ನಗುತ್ತಾ ನಗುತ್ತಾ ನೀನು ಬಾಳು ಅಂತ ಹೇಳ್ತದೆ. ಏನೇ ಆಗಲಿ, ಏನೇ ಆಗಲಿ, ಯಾಕೆಂದರೆ ದೇವರಿಗೆ ಮೀರಿದ ಕಾರ್ಯ ನಿಮ್ಮ ಜೀವಿತದಲ್ಲಿ ಬರಲ್ಲ. ದೇವ್ರ ವಾಕ್ಯ ಯಾವಾಗಲೂ ಹೇಳುತ್ತದೆ, ನೀವು ಸಹಿಸಬಹುದಾದ ಶೋಧನೆಯ ಹೊರತು ಅದಕ್ಕಿಂತ ಹೆಚ್ಚಾದದ್ದು ಯಾವುದನ್ನು ನಿಮಗೆ ಬರಮಾಡುವುದಿಲ್ಲ. ನೀವು ಸಹಿಸಬಹುದಾದ ಶೋಧನೆಯ ಹೊರತು ಅದಕ್ಕಿಂತ ಹೆಚ್ಚಾದದ್ದು ದೇವರು ಬರಮಾಡುವುದಿಲ್ಲ. ದೇವಜನವೇ, ಕರ್ತನಿಗೆ ಗೊತ್ತು ತನ್ನ ಮಕ್ಕಳು ಎಷ್ಟನ್ನು ಸಹಿಸಬಹುದು, ಎಷ್ಟನ್ನು ಸಹಿಸಲಿಕ್ಕಾಗೋದಿಲ್ಲ, ಅವರ ಬಲ ಏನು, ಅವರ ಬಲಹೀನತೆಯನ್ನು ಚೆನ್ನಾಗಿ ಗೊತ್ತಿದೆ. ನನ್ನ ಪ್ರಿಯ ದೇವಜನವೇ, ದೇವರು ನಿಮ್ಮ ದುಃಖವನ್ನು ಪರಾಮರ್ಶಿಸಿ ನಿಮಗೆ ನಗುವನ್ನು ಉಂಟು ಮಾಡುವಂಥ ದೇವರಾಗಿದ್ದಾನೆ ಅಲ್ವಾ? ಸಾರಳು ಮುಪ್ಪಿನ ಪ್ರಾಯದವರೆಗೂ ಬಹಳ ದುಃಖ ವೇದನೆಯಿಂದ ಇದ್ದಳು. ಆದರೆ ಆಕೆ ಹೇಳ್ತಾಳೆ, ನನ್ನ ಏನು ದುಃಖವನ್ನು ಪರಾಮರ್ಶಿಸಿ ನನಗೆ ಸಂತೋಷವನ್ನು ದೇವರು ಉಂಟು ಮಾಡಿದ್ದಾನೆ ಎಂಬುದಾಗಿ. ಗರ್ಭಫಲಕ್ಕಾಗಿ ಎಲಿಜಬೆತಳು ಕಾದು ನನ್ನ ದುಃಖವನ್ನು ಸಂತೋಷವಾಗಿ ಮಾರ್ಪಡಿಸಿದ್ದಾನೆ ಎಂದು ಹೇಳಿದರು. ಇವತ್ತು ನಿಮ್ಮ ದುಃಖವನ್ನು ಸಂತೋಷವಾಗಿ ದೇವರು ಮಾರ್ಪಡಿಸ್ತಾರೆ.
ದೇವರ ವಾಕ್ಯ ಹೇಳುತ್ತದೆ, ನೀವು ಇವತ್ತು ಅಳುತ್ತಾ ಇರಬಹುದು, ಹಾಡುತ್ತಾ ಕೊಯ್ಯುವರಿ. ಇವತ್ತು ನೀವು ದುಃಖಿಸುತ್ತಾ ಇರಬಹುದು, ಸಂತೋಷ ಪಡ್ತೀರಿ. ಆದರೆ ದುಃಖದಲ್ಲಿಯೂ ಕೂಡ ಸಂತೋಷ ಪಡಬೇಕು. ಹೋರಾಟ ಹಿಂಸೆಗಳಲ್ಲಿಯೂ ನೀವು ಸಂತೋಷ ಪಡಲಿಕ್ಕೆ ಪ್ರಯತ್ನ ಮಾಡಬೇಕು. ಯಾಕೆಂದರೆ ಅರ್ಥ ಮಾಡಿಕೊಳ್ಳಿ, ನಿಮ್ಮ ದುಃಖ ಸೈತಾನನಿಗೆ ಅಸ್ತ್ರ ಆಗ್ಬಿಡ್ಬಾರ್ದು. ಸೈತಾನನಿಗೆ ವಿರುದ್ಧವಾದಂಥ ಅಸ್ತ್ರ ಆಗಬೇಕು. ನಿಮ್ಮ ಸಂತೋಷವೇ ಶತ್ರುವಿನ ಮುಂದೆ, ಅವನೇನಾಗುತ್ತೆ, ಶತ್ರುವಿನ ತಲೆ ಮೇಲೆ ಕೆಂಡ ಸುರಿದಂಗೆ ಆಗಬೇಕು. ಸೈತಾನನಿಗೆ ಅವಕಾಶ ಸಿಗದ ಆಗಬೇಕು. ಆ ರೀತಿಯಾಗಿ ನೀವು ನಾನು ಬಲವಾದ ರೀತಿಯಲ್ಲಿ ನಿಂತುಕೊಳ್ಳಬೇಕು. ನಾವು ನಿಂತುಕೊಳ್ಳುವಾಗ ದೇವರ ಪ್ರಭೆ, ದೇವರ ಸಹಾಯಹಸ್ತ ನಮಗೆ ಖಂಡಿತ ಲಭಿಸುವಂಥದ್ದಾಗಿದೆ. ಇವತ್ತು ಈ ವಾಕ್ಯದಂತೆ ನಡೀಲಿಕ್ಕೆ ನಿಮಗೆ ಇಷ್ಟ ಇದೆಯಾ? ಇಷ್ಟ ಇಲ್ವಾ? ಯಾವಾಗಲೂ ಕರ್ತನಲ್ಲಿ ಹೇಗೆ ಸಂತೋಷವಾಗಿರ್ಲಿಕ್ಕಾಗುತ್ತೆ ಪಾಸ್ಟ್ರೆ? ನಮ್ಮ ಮನೆ ಪರಿಸ್ಥಿತಿಯಲ್ಲಿ ನೀವೇ ಇದ್ದಿದ್ರೆ ನಿಮಗೆ ಗೊತ್ತಾಗ್ತಾ ಇತ್ತು. ನನ್ನ ಕಷ್ಟ ಏನು ಅಂತ ನಿಮಗೆ ಗೊತ್ತಾಗಿದ್ರೆ ಗೊತ್ತಾಗ್ತಾ ಇತ್ತು. ಪೌಲ ಭಕ್ತನಿಗಿಂತಲೂ ದೊಡ್ಡ ಸಮಸ್ಯೆಗಳಲ್ಲಿ, ಸಂಕಟಗಳಲ್ಲಿ ನಾವಿದ್ದೀವ. ತನ್ನ ಪೂರ್ತಿ ಜೀವಿತವನ್ನು ಕರ್ತನಿಗಾಗಿ, ಸೇವೆಗಾಗಿ ಮುಡುಪಿಟ್ಟಾಗ ಸೆರೆಮನೆಗೆ ಹೋದನು, ಸರಪಣಿಗಳಿಗೆ ಹೋದನು, ಕೊನೆಗೆ ತನ್ನ ಸಾವಿನ ಅಂಚಿಗೂ ಕೂಡ ಹೋದನು. ಆದರೆ ಪೌಲನು ದುಃಖಿಸಲಿಲ್ಲ, ಸಂತೋಷಪಟ್ಟನು. ಕರ್ತನ ಹಿಂಸೆಯಲ್ಲಿ, ಕರ್ತನಿಗಾಗಿ ನಿಲ್ಲುವುದರಲ್ಲಿ ಸಂತೋಷಪಟ್ಟನು. ಇವತ್ತು ನಾವು ಏನೆಲ್ಲ ಅನುಭವಿಸ್ತಾ ಇದ್ದೀವೋ ದೇವರೇ, ನಿನಗೋಸ್ಕರ ನಾನು ಎಲ್ಲವನ್ನ ಸಹಿಸ್ತಾ ಇದ್ದೇನಪ್ಪ, ನಾನು ಯಾವಾಗಲೂ ನಿನ್ನಲ್ಲಿ ಸಂತೋಷಿಸುವುದಕ್ಕೆ ಸಹಾಯ ಮಾಡಪ್ಪ ಎಂದು ನಾವು ಕರ್ತನನ್ನು ಬೇಡಿಕೊಳ್ಳೋಣ. ಕರ್ತನು ಸಹಾಯ ಮಾಡ್ತಾನೆ. ಪ್ರಾರ್ಥಿಸೋಣ. ದೇವರೇ, ಇವತ್ತು ದುಃಖಿಸುತ್ತಾ, ಕಣ್ಣೀರಿಡುತ್ತಾ ಸಂತೋಷ ಪಡುವುದಕ್ಕೆ ಆಸ್ಪದವೇ ಇಲ್ಲದೆ ಇರುವಂಥ ನಮ್ಮ ಹತ್ರ ನಾವು ಯಾಕೆ ಸಂತೋಷಿಸಬೇಕು, ಯಾಕೆ ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಬೇಕೆನ್ನುವುದಕ್ಕೆ ನಾಲ್ಕು ಕಾರ್ಯಗಳನ್ನು ಇವತ್ತು ಧ್ಯಾನ ಮಾಡಿದ್ದೇವೆ. ದೇವರೇ, ಮೊದಲನೆಯದಾಗಿ ನೀವು ನಮಗೆ ನೆನಪಿಸಿದ ಹಾಗೆ ನೀವು ಬದಲಾಗದ ದೇವರು ಮತ್ತು ಈ ಸಂತೋಷ ಶತ್ರುವಿನ ವಿರುದ್ಧವಾದ ಅಸ್ತ್ರ ಎಂದು ನೀವು ಹೇಳುತ್ತಾ ಇದ್ದೀರಾ. ಈ ಸಂತೋಷ ದೇವರ ಸನ್ನಿಧಾನವನ್ನು ಸೂಚಿಸುವಂಥದ್ದು ಎಂದು ಹೇಳುತ್ತಾ ಇದೆ. ಹೌದು ಸ್ವಾಮಿ, ಈ ಸಂತೋಷ ದೇವರೇ ನಮ್ಮ ಹೃದಯವನ್ನು ಆರೋಗ್ಯಕರವಾಗಿಯೂ ಮತ್ತು ಶಾಂತಿಯುತವಾಗಿಡುತ್ತದೆ ಎಂದು ನಿನ್ನ ವಾಕ್ಯ ಹೇಳುತ್ತಾ ಇದೆ. ಸಂತೋಷ ಇಲ್ಲದೆ ಹೋದರೆ ಅಪ್ಪ, ಅದಕ್ಕೆ ಜ್ಞಾನಿಯಾದ ಸೊಲೊಮೋನ್ ಹೇಳಿದ್ದು ಹರ್ಷ ಹೃದಯ ಒಳ್ಳೆ ಔಷಧ ಎಂಬುದಾಗಿ. ಒಳ್ಳೆ ಔಷಧ ಗುಣಪಡಿಸುತ್ತದೆ, ಧೈರ್ಯಪಡಿಸುತ್ತದೆ, ಸ್ವಸ್ಥಪಡಿಸುತ್ತದೆ. ಅದೇ ರೀತಿಯಲ್ಲಿ ಹರ್ಷ ಹೃದಯವನ್ನು, ಸಂತೋಷದ ಹೃದಯವನ್ನು ನಮಗೆ ದಯಪಾಲಿಸಿಕೊಡುವಂತು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ದಿನ ತಾವು ದೇವರೇ, ನಾವೆಲ್ಲರೂ ನಿನ್ನ ಪಾದ ಸನ್ನಿಧಿಗೆ ಎರಗುತ್ತಾ, ಅಪ್ಪ, ನನ್ನ ಜೀವಿತದಲ್ಲಿ ಸಂತೋಷ ಕಣ್ಮರೆಯಾಗಿದೆ, ಸಂತೋಷದ ದಿನಗಳು ಹೋಗಿಬಿಟ್ಟಿವೆ ಅಪ್ಪ, ದುಃಖದ ದಿನಗಳೇ ಉಳಿದಿವೆ ಅಪ್ಪ, ನೆಮ್ಮದಿ ಇಲ್ಲ, ಧೈರ್ಯ ಇಲ್ಲ, ಯಾವ ವಿಷಯದಲ್ಲಿ ಉನ್ನತಿ ಇಲ್ಲ. ದುಃಖದಿಂದಿರುವ ಈ ಭಕ್ತರಿಗೆ ದೇವರೇ, ನಿನ್ನ ಸಮ್ಮುಖಕ್ಕೆ ಬಂದು ದೇವರೇ ಕೇಳುತ್ತಿರುವ ಭಕ್ತರ ಮುಖದಲ್ಲಿ ಮಂದಹಾಸವು ಸಂತೋಷವು ಯಾವಾಗಲೂ ಉಂಟಾಗಲಿ. ನೀವು ಕೆಲವರಿಗೆ ಸಂತೋಷವನ್ನು ಕೊಟ್ಟಿದ್ದೀರಾ, ಸ್ತೋತ್ರ. ಅವರ ಕುಟುಂಬದ ಪರಿಸ್ಥಿತಿಗಳನ್ನು ಮಾರ್ಪಡಿಸಿದ್ದೀರಿ, ನಿಮಗೆ ಸ್ತೋತ್ರ. ಅದೇ ರೀತಿಯಲ್ಲಿ ಉಳಿದ ಜನರ ಜೀವಿತಗಳನ್ನು ನೀವು ಮಾರ್ಪಡಿಸಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಅಪ್ಪ ದೇವರೇ, ನಿನ್ನ ಬಳಿಗೆ ಬರುವಂಥವರನ್ನು ನೀನೆಂದಿಗೂ ಕೈ ಬಿಡುವುದಿಲ್ಲ. ಅವರ ಮುಖವು ಬಾಡಿ ಹೋಗುವಂತೆ ನೀವು ಬಿಡುವುದೂ ಇಲ್ಲ. ಅವರನ್ನು ಸಂತೋಷಪಡಿಸಿ, ಸಂತುಷ್ಟಿಪಡಿಸಿ, ಸಮಾಧಾನಪಡಿಸಿ, ಧೈರ್ಯಪಡಿಸಬೇಕೆಂಬುದು ನಿಮ್ಮ ಉದ್ದೇಶವಾಗಿದೆ. ಯೇಸುವಿನ ನಾಮದಲ್ಲಿ ತಂದೆ ದೇವರೇ, ನಿನ್ನ ಕೃಪೆಯ ಹಸ್ತಗಳನ್ನು ಇವರ ಮೇಲೆ ಇರಿಸು. Thank you Jesus. ಉನ್ನತರೇ ನಿಮಗೆ ವಂದನೆ, ಪವಿತ್ರರೇ ನಿಮಗೆ ವಂದನೆ. ಸರ್ವಲೋಕಾಧಿಪತಿಯಾಗಿರುವ ಆತನೇ, ಈವತ್ತೇ ರೋಗದಿಂದಾಗಲಿ, ಸಾಲದಿಂದಾಗಲಿ, ಸಮಸ್ಯೆಗಳಿದ್ದಾಗಲಿ ಇವರ ಸಂತೋಷವು ಕಸಿದುಕೊಂಡಂಥ ದುಷ್ಟನ ವಿರೋಧವಾಗಿ ನಾವು ಪ್ರಾರ್ಥಿಸ್ತೇವೆ. ಅವನ ಮುಂದೆ ಇವರು ಮತ್ತೆ ದುಃಖಿಸದಿರಲಿ, ಅಳದಿರಲಿ. ಇವರ ಮುಖವು ಯಾವಾಗಲೂ ಸಂತೋಷಗೊಳ್ಳಲಿ. ಇವರ ಕೊರತೆಗಳನ್ನೆಲ್ಲ ನೀಗಿಸು, ಅಗತ್ಯಗಳನ್ನು ಪೂರೈಸು. ಇವರ ಕುಟುಂಬದಲ್ಲಿ, ಇವರ ವೈಯಕ್ತಿಕ ಜೀವಿತದಲ್ಲಿ ಸಹಾಯ ಮಾಡಬೇಕೆಂದು ನಮಗೆ ಯಾವಾಗಲೂ ಸಂತೋಷವನ್ನುಂಟು ಮಾಡುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ಶಲೋಮ್, ಪ್ರೈಸ್ ಲಾರ್ಡ್ ಜೀಸಸ್.